ಇದರಲ್ಲಿ ಒಂದೆರಡು ಎರಡು ಸಾಂಗು ನನಗೆ ಅಂತೇಳಿ ಒಂದು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಆಲ್ರೆಡಿ ವಿಜುವಲ್ಸ್ ಇವತ್ತು ಜಾಸ್ತಿ ಸಿಗಲಿಲ್ಲ, ಬಟ್ ರಿಲೀಸ್ ಆದಾಗ ಮೇ ಬಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಸ್ಪೆಷಲಿ ನಮ್ಮ ಮ್ಯೂಸಿಕ್ ಟೀಮ್ ಯಾರೆಲ್ಲ ಇದ್ದೀರಾ ಆ್ಯಂಡ್ ಇಷ್ಟೊಳ್ಳೆ ಲಿರಿಕ್ಸನ್ನು ಕೊಟ್ಟಿದ್ದೀರಾ, ಆ ಲಿರಿಕ್ಸಲ್ಲಿ ನಮಗೆ ನಟನೆ ಮಾಡುವಂಥ ಅವಕಾಶ ಸಿಕ್ಕಿದೆ. ನಿಮ್ಗೆಲ್ಲರಿಗೂ thank you sir, ಇಂಥ ಒಂದು ಒಳ್ಳೆ ಸಾಂಗನ್ನು ನಮಗೋಸ್ಕರ ಕೊಟ್ಟಿರೋದಕ್ಕೆ. And singers, you done a wonderful job, thank you so much. ನಿಮ್ಮ ಒಂದು ಒಳ್ಳೆ ಕಂಠದಿಂದ ನಮ್ದೊಂದು ವಿಷಯ ಸೇರಿಸಿ ಈ ಸಾಂಗ್ ಒಂದು ಸ್ವಲ್ಪ ಹಿಟ್ಟಾಗಲಿ ಅನ್ನೋದನ್ನ ನಾನು ಬೇಡ್ಕೊತೀನಿ. ಆ್ಯಂಡ್ ಅದ್ರ ಜೊತೆಗೆ ಈ ಚಿತ್ರಕ್ಕೆ ನಾನು ಹೇಗೆ ಬಂದಿದ್ದು ಅಂತ ಹೇಳಿದ್ರೆ, ಆಲ್ರೆಡಿ ನಾನು ಬೇರೆ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಆಡಿಷನ್ ಮೂಲಕ ನಾನು ಈ ಚಿತ್ರಕ್ಕೆ ಸೆಲೆಕ್ಟ್ ಆಗಿದ್ದು. ಇದರಲ್ಲಿ ನಂದು ಅಂಜಲಿ ಅನ್ನೋ ಕ್ಯಾರೆಕ್ಟರ್, ಒಂದು ಕ್ಯೂಟ್ ಆದ ಲವ್ ಸ್ಟೋರಿ, ಈಗಿನ ಜನ್ರೇಷನ್ನ ಒಂದು ಲವ್ ಸ್ಟೋರಿ. ಅದರಲ್ಲಿ ನಾವು ಯಾರಿಗೆ ಜಾಸ್ತಿ ಪ್ರಾಮುಖ್ಯತೆನ ಕೊಡ್ತೀವಿ ಅನ್ನೋದನ್ನ ತೋರಿಸುತ್ತೆ. ಆ್ಯಂಡ್ ಅದರಲ್ಲಿ ಎಷ್ಟು ಒಂದು ಹುಡುಗ ಹುಡುಗಿ ಪ್ರೀತಿ ಎಷ್ಟು ಆಳವಾಗಿರುತ್ತೆ, ಆ್ಯಂಡ್ ಏನಾದರೂ ಪ್ರಾಬ್ಲಮ್ ಆದಾಗ ಹುಡುಗಿ ಬಿಟ್ಟೋಗ್ತಾಳ, ಇರ್ತಾಳ ಅಥವಾ ಸಪೋರ್ಟ್ ಕೊಡ್ತಾಳ ಅಂತ. ಈ ಸಬ್ಜೆಕ್ಟನ್ನು ನಾನು ಸೆಲೆಕ್ಟ್ ಮಾಡಿರೋ ಒಂದೇ ಒಂದು ರೀಸನ್ ಏನಂತ ಹೇಳಿದ್ರೆ, ಈ ಸಬ್ಜೆಕ್ಟಲ್ಲಿ ನನಗೆ ತುಂಬ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಒಂದು ಒಳ್ಳೆ ಸ್ಪೇಸ್ ಇತ್ತು. ಆ್ಯಂಡ್ ಇದೊಂದು ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಕಂಪ್ಲೀಟ್ ಆಗಿ ಈ ಚಿತ್ರದಲ್ಲಿ ಬಿಗಿನಿಂಗ್ ಇಂದ ಲಾಸ್ಟ್ ತನಕ ಟ್ರಾವೆಲ್ ಮಾಡ್ತಾ ಇದೆ. ಸೊ ಅದೊಂದೇ ರೀಸನ್ ಇಂದಾಗಿ ಈ ಚಿತ್ರನ ಈ ನಮ್ಮ ಡೈರೆಕ್ಟರ್ ಒಂದ್ಸಲ ನನ್ನ ಆಡಿಷನ್ ಮಾಡಿದ್ಮೇಲೆ, ಈ ಸ್ಕ್ರಿಪ್ಟ್ ಹೇಳಿದ್ಮೇಲೆ ನಾನು ಓಕೆ ಮಾಡಿದ್ದು. ಆ್ಯಂಡ್ ಭಾರ್ಗವ್ ಅವರಿಗೆ ಇದು ಅವರ ಮೊದಲನೇ ಚಿತ್ರ, ಆ್ಯಂಡ್ ಅವರಿಗೆ wish all the best ಅಂತ ಹೇಳ್ತೀನಿ. ಆ್ಯಂಡ್ ನಮ್ಮ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್ ಸರ್, ನನ್ನನ್ನು ಈ ಚಿತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಕ್ಕೆ thank you so much. And ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರವರಿಗೆ, ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you so much.
So ಈ ಆ್ಯಕ್ಚುಲಿ ಕತೆ ಓಕೆ ಅದಾದಮೇಲೆ ಡೈರೆಕ್ಟರ್ ಜೊತೆ ನಾನೊಂದು 7 to 8 months travel ಮಾಡಿದೆ. ಆಲ್ಮೋಸ್ಟ್ 1.5-2 years ನನಗೆ ಟ್ರೈನಿಂಗ್, ಪ್ರಾಕ್ಟೀಸ್, ಫೈಟ್ ಆಗಿರ್ಬೋದು, ಆ್ಯಕ್ಟಿಂಗ್ ಕ್ಲಾಸ್, ಡ್ಯಾನ್ಸ್ ಕ್ಲಾಸ್ ಎಲ್ಲ ನಾನು ಟ್ರೈನ್ ಅಪ್ ಮಾಡಿ ಆಮೇಲೆ ಶೂಟಿಂಗ್ ಸೆಟ್ಟಿಗೆ ಕರ್ಕೊಂಡು ಹೋಗಿದ್ದು. ಇದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ಶಿವು ಅಂತ, ಒಂದು 18 to 19 years old guy. ಒಂದು ಲೆವೆಲ್ ಬಿದ್ದರೆ ಯಾವ್ಯಾವ ಥರ ಎಲ್ಲ ಫೇಸ್ ಮಾಡ್ತಾರೆ ಎಲ್ಲ ಹೆಂಗ್ ಯೂಶಲಿ ಈಗಿರೋ ತುಂಬ ಒಂದು ಹಳೆ ಕಾಲದಲ್ಲಿ ಲವ್ ಮಾಡ್ತಿದ್ರೆ ಯಾವ ಥರ ಅವರೆಲ್ಲ ಇದು ಮಾಡಿ, ಸಾರಿ, ಹಳೆ ಕಾಲದಲ್ಲಿ ಯಾರಾದ್ರು ಲವ್ ಮಾಡ್ತಾರೆ, ಅವ್ರದ್ದು ಒಂದು ಪ್ಯೂರಿಟಿ ಏನಿದೆ ಆ ಲವ್ದು ಅಂತ ಒಂದು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. Thank you. ಏನು ಸರ್? ಸರ್, ನಾವು ಅದಲ್ಲ ಸರ್, ಹಳೆ ಕಾಲದ ಸಿನಿಮಾ ಯಾವ ಥರ ಒಂದು ತೋರಿಸ್ಬೋದು ಅಂತ ತೋರಿಸಿದ್ದಾರೆ ಸರ್.
ಸರ್, ಫೈಟ್, ಲವ್ ಎರಡು ಸರ್. ಸಿನಿಮಾಲ್ ಎಲ್ಲಾನು ಈಕ್ವಲ್ ಆಗಿ, ನಾನೆಲ್ಲ ಏನೇ ಮಾಡಿದ್ರು ಎಲ್ಲ ಈಕ್ವಲ್ ಆಗಿ ಮಾಡಿದ್ದೀನಿ ಸರ್. ಸರ್.
ನಾನು ಮೊದಲನೇ ಸಿನಿಮಾ ಮಾಡಿರೋದು. ಒಂದು ಕನಸಿಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಸುಮಾರು ಒಂದು 20 ವರ್ಷಗಳಿಂದ ನಾನೇ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ತುಂಬ ಆಸೆ ಇಟ್ಕೊಂಡಿದ್ದೆ. ಸುಮಾರು ಜನ ನಾನು ತುಂಬ ಆಸೆ ಇಟ್ಟು ಆ ಸಿನಿಮಾ ಮಾಡ್ಸೋಕೆ ನನಗೆ ತುಂಬ ಪ್ರಯತ್ನ ಪಟ್ಟಿದ್ದೀನಿ, ನನಗೆ ಚಾನ್ಸ್ ಕೊಟ್ಟಿಲ್ಲ. ಅದನ್ನು ನಾನು ಕನಸಿಟ್ಕೊಂಡು ನನ್ನ ಮಗನ ಮೇಲೆ ನಾನು ಪ್ರಯೋಗ ಮಾಡಿ ಮಾಡಿದ್ದೀನಿ. ಖಂಡಿತ ಎಲ್ಲರೂ ಇದನ್ನು ಸಪೋರ್ಟ್ ಮಾಡಿ, ಇದನ್ನು ಮುಂದಿನ ನನಗೆ ಇದು ಗೆಲುವಿಗೋಸ್ಕರ ಕರ್ನಾಟಕದಲ್ಲಿ ಕನ್ನಡ ಚಲನಚಿತ್ರ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲ, ನಾನು ಮಾಡಿದ್ದೀನಿ ಸರ್ ನಾನು. ಹೌದು ಸರ್, ನನಗೆ ಅದು ನನ್ನ ಕನಸಲ್ಲಿತ್ತು, ಅದಕ್ಕೆ ನಾನು ಎರಡು ರೋಲ್ ಮಾಡಿದ್ದೀನಿ ಸರ್. ಹಾಂ ಸರ್, ನನಗೆ ಒಂದು ಅಂದ್ಕೊಂಡಿದ್ದೀನಿ ಸರ್, 80ರಿಂದ 100 ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ ಎಷ್ಟು ಸಿಗುತ್ತೆ ಪ್ಲ್ಯಾನ್ ಮಾಡ್ತೀನಿ ಸರ್. 100% 100 ಥಿಯೇಟ್ರಲ್ಲಿ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಟ್ರೈ ಮಾಡ್ತೀನಿ ಸರ್, ಎಷ್ಟು ಸಿಗುತ್ತೆ ಅನ್ನೋದು. ಇದೆ sir. Okay, thank you sir.
Debut cinema. So first director ಬಂದು ಕತೆ ಎಲ್ಲ ಹೇಳಿದಾಗ, so I didn't expect that songs ಎಲ್ಲ ಈ ಥರ ಇರುತ್ತೆ ಅಂತ, because four songs ಏನಿದೆ ಎಲ್ಲ ಡಿಫ್ರೆಂಟ್ ಜಾನರ್ಸಲ್ಲಿದೆ. And Vijay Yardley sir, thank you for giving wonderful song sir, and Kaviraj sir, and Sriram Tapasvi sir, Nagendra Prasad sir, and Gossip sir, thank you sir, thank you for giving wonderful songs. And coming to singers, Chetan sir, all the singers ತುಂಬ ಚೆನ್ನಾಗಿ ಸಿಂಗ್ ಮಾಡಿದ್ದಾರೆ. ಆ್ಯಂಡ್ ಈ ದೊಡ್ಡ ಮಟ್ಟಕ್ಕೆ ನನ್ನ ಸಾಂಗ್ಸ್ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಬಿಗಿನಿಂಗಲ್ಲಿ. ಯಾಕೆಂದರೆ ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ಚೆನ್ನೈಯಲ್ಲಿ ಲೈವ್ಗಾಗಲಿ, ಹೈದ್ರಾಬಾದಲ್ಲಿ ಸಿಂಗ್ ಎಲ್ಲ ಆಡ್ಸಿರೋದೆಲ್ಲ ಬಂದು ಹೈದ್ರಾಬಾದಲ್ಲಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ದಯವಿಟ್ಟು ಹೊಸಬ್ರಿಗೆ ಚಾನ್ಸ್ ಕೊಡಿ, ಒಂದು ಅವಕಾಶ ಮಾಡಿಕೊಡಿ. ಎಲ್ಲ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Alvin ಅವ್ರನ್ನ ಬಹಳ ಹಿಂದಿಂದ ನೋಡ್ತಾ ಇದ್ದೀನಿ. ಬಹಳ ಉತ್ಸಾಹ, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಒಂದು ಬಯಕೆ ಇತ್ತು. ಈಗ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅವರ ಪ್ರಯತ್ನಕ್ಕೆ ಶುಭವಾಗಲಿ. ಹೊಸ ಹೀರೋ, ಹೊಸ ಹೀರೋಯಿನ್, ಅವ್ರಿಗೂ ಸಹ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರು ಬರಲಿ ಅಂತ ನನ್ನ ಆಶಯ. ಜೊತೆಗೆ ವಿಜಯ್ ಯಾರ್ಡ್ಲಿ ಅವರ ಸಂಗೀತ ತುಂಬ ಚೆನ್ನಾಗಿದೆ. ಎಲ್ಲ ಹಾಡುಗಳು ಚೆನ್ನಾಗಿದೆ. ನನ್ನ ಹಾಡಲ್ಲಿ ನನಗೆ ಈ ಹಾಡು ಬರೆಯೋಕ್ಕೆ ನಿಜವಾಗ್ಲೂ ಖುಷಿ ಆಯಿತು. ತುಂಬ ನಮಗೆ ತೃಪ್ತಿ ಆಗಬೇಕು ಬರೆದವ್ರಿಗೆ. ಕೆಲವರು ನಾನು ಬರ್ದ ಆಹಾ ಅನ್ಸ್ಬೇಕು, ಆ ಥರದ ಕೆಲವು ಲೈನ್ಗಳನ್ನ ನನಗೆ ಇಲ್ಲಿ ಬರೆಯೋಕ್ಕೆ ಸಾಧ್ಯ ಆಯಿತು. ನನ್ನ ಬೆನ್ನ ಮಚ್ಚೆಗೆ ನಿನ್ನ ಮೇಲೆ ರುಚಿದೆ, ದುರುಗುಟ್ಟಿ ನಿನ್ನೆ ನೋಡ್ತಿದ್ದೆ ಯಾಕೋ ತಿನ್ನೋ ಹಂಗೇನೆ ಅಂತ ಒಂದು ಲೈನ್ ಇದೆ. ಆಮೇಲೆ ಉದ್ಯಾನವನದಲ್ಲಿ ನೀ ಹೋಗಬೇಡವೇ, ಹೂವೆಲ್ಲ ನಿನ್ನ ಹಿಂದೆ ಎದ್ದು ಬತ್ತಾವೆ ಅಂತ ಒಂದು ಲೈನ್ ಇದೆ. ಆ ಥರದ್ದು ಕ್ಯೂಟ್ ಕ್ಯೂಟ್ ಲೈನ್ಗಳನ್ನ ಈ ಹಾಡಲ್ಲಿ ಬರೆಯೋಕ್ಕೆ ಸಾಧ್ಯ ಆಯಿತು. ಸಿಂಗರ್ಗಳು ಚೆನ್ನಾಗಿ ಹಾಡಿದ್ದಾರೆ. ಎಲ್ಲರಲ್ಲೂ ಒಂದೇ ಮನವಿ, ಇಡೀ ಕರ್ನಾಟಕ ಕನ್ನಡ ಚಿತ್ರರಂಗದ ಪರವಾಗಿ ಏನು ಅಂದರೆ, ಯಾವುದಾದ್ರೂ ಸಿನಿಮಾವನ್ನು ನೀವು ನೋಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಮೊದಲ ದಿನ ಅಥವಾ ಎರಡನೇ ದಿನ ನೋಡಿ. ಮೊದಲನೇ ಥರ 100 ದಿನ ಓಡೋ ಕಾನ್ಸೆಪ್ಟ್ ಈಗಿಲ್ಲ, ಅದು ಬೇಕಾಗೂ ಇಲ್ಲ. ಯಾರಾದರೂ 100 ದಿನ ಅಂತ ಅಂದರೆ ಅದು ಸುಳ್ಳೇನೆ. ಅದು 100 ದಿನ ಅವಶ್ಯಕತೆ ಇಲ್ಲ. ಈಗ ಮೊದಲು 10-20 ಥಿಯೇಟ್ರಲ್ಲಿ ಬಿಡುಗಡೆ ಮಾಡಿ 100 ದಿನ ಹೋಗಿ ಆ ಸಿನಿಮಾದ ಲಾಭನೋ ಅಥವಾ ಬಂಡವಾಳನೋ ವಾಪಸ್ ತಗೋಬೇಕಾಗಿತ್ತು. ಆದರೆ ಈಗ 100 ಅಲ್ಲ, ಮೊದಲ 3 ದಿನ ಕರೆಕ್ಟ್ ಹೋದರೆ ಸಿನಿಮಾ ಗೆದ್ದಂಗೆ. ಸೊ ನೀವು ಯಾವುದೇ ಕಾರಣದಿಂದ ಅಥವಾ ಯಾವುದೇ ಒಂದು ಅಪ್ರೋಚಿಂದ ಈ ಸಿನಿಮಾ ನೋಡಬೇಕು ಅಂತಿದ್ರೆ ಅಥವಾ ಯಾವುದೇ ಸಿನಿಮಾ ನೋಡಬೇಕು ಅಂತ ಅನ್ಕೊಂಡಿದ್ರೆ ಮೊದಲ 3 ದಿನದಲ್ಲೇ ಹೋಗಿ, ಮೊದಲ 3 ದಿನದಲ್ಲಿ ಥಿಯೇಟ್ರಿಗೆ ಹೋದರೆ ಆಮೇಲೆ 4ನೇ ದಿನಕ್ಕೆ ಥಿಯೇಟ್ರಲ್ಲಿ ಸಿನಿಮಾ ಇರುತ್ತೆ. ನೀವು ಮೊದಲ 3 ದಿನ ಯಾವ ಸಿನಿಮಾ ಆದ್ರೂ ಅಷ್ಟೇ, ಹೆಚ್ಚು ಕಡಿಮೆ ಈಗ ತುಂಬ ದೊಡ್ಡ ಸ್ಟಾರ್ಗಳ ಸಿನಿಮಾ ಬಿಟ್ಬಿಟ್ಟು ಉಳಿದ ಎಲ್ಲ ಸಿನಿಮಾಗಳಿಗೂ ಇದೇ ಅಪ್ಲೈ ಆಗುತ್ತೆ. ಮೊದಲ 3 ದಿನ ನೀವು ಸಿನಿಮಾ ನೋಡಿದ್ರೆ 4ನೇ ದಿನಕ್ಕೆ ಸಿನಿಮಾ ಉಳ್ಕೊಳ್ಳುತ್ತೆ. 4ನೇ ದಿನಕ್ಕೆ ಸಿನಿಮಾ ಉಳ್ಕೊಂಡಿದೆ ಅಂದ್ರೆ ಆ ಸಿನಿಮಾ ಗೆದ್ದಿದೆ ಅಂತ ಅರ್ಥ. ತುಂಬ ಈಸಿ ಈಗ ಸಿನಿಮಾನ ಗೆಲ್ಸೋದು.
ಚಿತ್ರರಂಗಕ್ಕೆ ಒಂದು ಹೊಸದಾಗಿ ಏನೋ ಕೊಡಬೇಕು ಅಂತ ಈ ಒಂದು ಆಡಿಯೋ ಕಂಪನಿನ ಸ್ಟಾರ್ಟ್ ಮಾಡಿದ್ದಾರೆ, ಕ್ರಿಶ್ ಮ್ಯೂಸಿಕ್ ಅಂತ. ನಿಮ್ಮ ಎಲ್ಲಾ ಮೊಬೈಲ್ಗಳಲ್ಲಿ ದಯವಿಟ್ಟು ಹೊಸ ಕಂಪ್ನಿಗಳು ಇಂಡಸ್ಟ್ರಿಗೆ ಬರಬೇಕು. ಎಲ್ಲರೂ ಇವಾಗ ಈ ದಿನಗಳಲ್ಲಿ ಅದೇ ಮಾತಾಡ್ತಿದ್ರು, ಪ್ರೊಡ್ಯೂಸರ್ಸ್ ಆದ್ರೂ ತುಂಬಾ ಚೆನ್ನಾಗಿರುತ್ತೆ ಅಂತ. ದಯವಿಟ್ಟು ನಿಮ್ಮ ಮೊಬೈಲ್ಗಳಲ್ಲಿ ಕ್ರಿಶ್ ಮ್ಯೂಸಿಕ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಹಂಬಲ್ ರಿಕ್ವೆಸ್ಟ್ ನನ್ನ ಕಡೆಯಿಂದ. ಜೊತೆಲಿ ಈ ಸಿನಿಮಾದಲ್ಲಿ 4 ಸಾಂಗು ವಿಜಯ್ ಸರ್ ತುಂಬಾ ಅದ್ಭುತವಾಗಿ ಕಂಪೋಸಿಷನ್ ಕೊಟ್ಟಿದ್ದಾರೆ. ಜೊತೆಲಿ ನಂಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತವರು ನನ್ನ ಲಿರಿಸಿಸ್ಟ್ಗಳು, ಒಂದು ಕವಿ ಸರ್, ನಾನು ಅವ್ರ ದೊಡ್ಡ ಫ್ಯಾನು. ನನ್ನ ಕಾಲೇಜಲ್ಲಿ ಅವರ ಅತಿಥಿಗಳಾಗಿ ಬಂದಿದ್ರು, ಆಗ ಮಾತಾಡಿದ್ದು. ಈಗ ನನ್ನ ಸಿನಿಮಾದಲ್ಲಿ ಅವರು ಒಬ್ರು ಆಗಿದ್ದಾರೆ ಅನ್ನೋದು ತುಂಬಾ ಖುಷಿಯಾದ ವಿಷಯ. ತುಂಬಾ thank you sir. Song ತುಂಬಾ ಅದ್ಭುತವಾಗಿ ಬಂದಿದೆ. ಪ್ರತಿಯೊಂದು ಲೈನು, ನಿನ್ನ ಕಣ್ಣ ಮಚ್ಚಿಗೆ ಅದೆಲ್ಲ ಅದ್ಭುತವಾಗಿದೆ. ಅದು ಎಷ್ಟೊತ್ತಿ ಕೇಳಿದ್ರು ಮತ್ತೆ ಮತ್ತೆ ಕೇಳ್ಬೇಕನ್ಸುತ್ತೆ ಆ ಪದಗಳು, ಸಾಲುಗಳು. ತುಂಬಾ ತುಂಬಾ thank you sir. ಜೊತೆಲಿ ಶ್ರೀರಾಮ್ ತಪಸ್ವಿ ಸರ್, ನಿಮ್ಗೂ ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಶಿವನ ಸಾಂಗು ಫಸ್ಟೇ ನಾವು ಪ್ಲಾನ್ ಮಾಡಿದಾಗ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಇಲ್ಲ ಈ ತರ ಇದ್ರೆ ಇಂಟ್ರೊಡಕ್ಷನ್ ಅಲ್ಲಿ ಏನೋ ಚೆನ್ನಾಗಿರತ್ತೆ ಅಂತ. ಆಗ ಸಂಸ್ಕೃತನ ಬಳಸ್ಕೊಳ್ಳೋಣ ಸರ್ ಈ ಸಾಂಗಿಗೆ, ತುಂಬಾ ನಿಲ್ಲತ್ತೆ ಇಂಡಸ್ಟ್ರಿಯಲ್ಲಿ ಅಥವಾ ಜನರ ಮನಸ್ಸಲ್ಲೂ ನಿಲ್ಲತ್ತೆ ಅಂದಾಗ ತುಂಬಾ ಅದ್ಭುತವಾದ ಟ್ಯೂನ್ ಕೊಟ್ರು. ಇದಕ್ಕೆ ಅಷ್ಟೇ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡ್ಕೊಟ್ಟಿದ್ದು ನಾಗೇಶ್ ಸರ್, ಜೋಗಿ ಅಥವಾ ತುಂಬಾ ಸಿನಿಮಾ, ಪ್ರೇಮ್ ಸರ್ ಸಿನಿಮಾಗಳನ್ನೆಲ್ಲ ಕೊರಿಯೋಗ್ರಾಫ್ ಮಾಡಿದಂಥವ್ರು. ಜೊತೆಯಲ್ಲಿ ನಾಗೇಂದ್ರ ಪ್ರಸಾದ್ ಸರ್ ತುಂಬಾ ಅದ್ಭುತವಾಗಿ ಆ ಪ್ಯಾಥೋ ಸಾಂಗ್ ಅನ್ನ ಬರ್ಕೊಟ್ಟಿದ್ದಾರೆ. ಅವರು ಇವತ್ತು ಕಾರಣಾಂತರಗಳಿಂದ ಬಂದಿಲ್ಲ, ಅವ್ರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಜೊತೆಯಲ್ಲಿ ಇನ್ನೊಬ್ರು ಗೋಸ್ಪೀರ್ ಸರ್, ನನ್ನ ಸ್ನೇಹಿತರು, ಅವರು ಇಂಡಸ್ಟ್ರಿಗೆ ಬಂದಾಗಿಂದನೂ ಸ್ವಲ್ಪ ಜೊತೆಯಲ್ಲಿ ಇದ್ದು ಎಲ್ಲ ರೀತಿಯಲ್ಲೂ ಸಹಕಾರ ನೀಡ್ತಿದ್ದರು. ಅವರು ತುಂಬಾ ಅದ್ಭುತವಾಗಿ ಬರ್ಕೊಟ್ಟಿದ್ದಾರೆ, ಅವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಜೊತೆಯಲ್ಲಿ ಈ ಸಿನಿಮಾ ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಆಗ್ತಾ ಇದೆ. ವಿಜಯ್ ಸಿನಿಮಾಸ್ ಅವರು ರಿಲೀಸ್ ಮಾಡ್ತಿದ್ದಾರೆ. ಆಲ್ ಓವರ್ ಕರ್ನಾಟಕ ಒಂದ್ 80ರಿಂದ 90 ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡೋ ಪ್ಲಾನ್ ನಡೀತಿದೆ. ಸೆಪ್ಟೆಂಬರ್ 5ಕ್ಕೆ ಅನೌನ್ಸ್ ಮಾಡ್ತಾ ಇದೀವಿ. ಆಲ್ರೆಡಿ ಎಲ್ಲ ಕಡೆ ನಾವು ಹೇಳಿದೀವಿ, ಮೀಡಿಯಾಗಳಲ್ಲಿ ಅಥವಾ ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. ಸೆಪ್ಟೆಂಬರ್ 5ಕ್ಕೆ ರಿಲೀಸ್ ಮಾಡ್ತಿದ್ವಿ. ಕ್ರಿಶ್ ಮ್ಯೂಸಿಕ್ ಅಡಿಯಲ್ಲಿ ಈ ಆಡಿಯೋ ಲಾಂಚ್ ಆಗ್ತಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಚಾನಲ್.
ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ, ಸಿನಿಮಾ ಪ್ರೇಮಿಗಳಿಗೆ, ಜೊತೆಗೆ ಸಿನಿಮಾ ತಂಡದಲ್ಲಿ ಕೆಲಸ ಮಾಡಿದಂಥವ್ರು, ಜೊತೆಗೆ ಸಿನಿಮಾ ತಂಡದ ಎಲ್ಲ ಒಂದು ಟೆಕ್ನಿಷಿಯನ್ಸ್ಗೂ ನಮಸ್ತೆ. ಓಂ ಶಿವಂ ಸಿನಿಮಾ ಟೈಟ್ಲೇ ಹೇಳೋಂಗೆ ಟೈಟ್ಲಲ್ಲೇ ಸೌಂಡ್ ಇದೆ. ಫಸ್ಟ್ ಓಪನಿಂಗ್ ಓಮಲ್ಲೇ ಅತಿ ದೊಡ್ಡ ಒಂದು ಗೆಲುವನ್ನ ಇಟ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇಡೀ ತಂಡಕ್ಕೆ ಅತಿ ದೊಡ್ಡ ಯಶಸ್ಸಾಗಲಿ ಅಂತ ನಮ್ಮೆಲ್ಲರ ಹಾರೈಕೆ. ಸಿನಿಮಾ ಸಾಂಗ್ಗಳನ್ನು ಕೇಳಿದ್ವಿ. ಸಾಂಗ್ಗಳು ತುಂಬ ಒಳ್ಳೆ ಒಂದು ಸೌಂಡಿಂಗ್ ಆಗಿ, ಆಮೇಲೆ ಈ ಸಿನಿಮಾದಲ್ಲಿ ವಿಶೇಷವಾಗಿ ಸುಮಾರಷ್ಟು ಜನ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ಗಳು ವರ್ಕ್ ಮಾಡಿದ್ದಾರೆ. ಅಂದರೆ ಕವಿರಾಜ್ ಅವರು ಇರ್ಬೋದು, ಗೌಸ್ಪೀರ್ ಅವರು ಇರ್ಬೋದು, ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಲಿರಿಕ್ಸ್ ಬರೆದಿದ್ದಾರೆ, ಜೊತೆಗೆ ನಮ್ಮ ವರ್ಧನ್, ಈ ಥರ ಸುಮಾರಷ್ಟು ಜನ ಕಲಾವಿದರುಗಳು, ಸೀನಿಯರ್ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದಂಥ ಸಿನಿಮಾ. ಸಹಜವಾಗಿ ಸಿನಿಮಾ ಚೆನ್ನಾಗಿ ಮಾಡಿರ್ತಾರೆ ಅನ್ನೋ ಒಂದು ದೊಡ್ಡ ನಂಬಿಕೆ. ಹಾಗಾಗಿ ಈ ಸಿನಿಮಾ ಒಂದು ಒಳ್ಳೆ ಯಶಸ್ಸಾಗಲಿ ಅಂತ ಕೇಳ್ಕೊಳ್ತೀನಿ. ಈ ಸಿನಿಮಾದ ನಿರ್ಮಾಪಕರಾದಂತಹ ಕೃಷ್ಣ ಅವರು, ಆಮೇಲೆ ಅದರ ನಾಯಕ ಭಾರ್ಗವ್ ಅವರು, ಡೈರೆಕ್ಟರು ಅಲ್ವಿನ್ ಅವರು, ಆಮೇಲೆ ನಾಯಕಿಯವರು, ಆಮೇಲೆ ಟೋಟಲ್ ತಂಡ ಖಂಡಿತವಾಗೂ ಸಿನಿಮಾದ ಒಂದು ಅನುಭವ ಇರುವಂಥವ್ರು, ಜೊತೆಗೆ ಒಂದು ಫ್ಯಾಷನ್ ಇಟ್ಕೊಂಡು ಮಾಡಿದ್ದಾರೆ ಅನ್ನೋ ಒಂದು ಏನು ಜಲಕ ಆ ಸಾಂಗ್ಗಳು ನೋಡಿದಾಗಲೇ ಗೊತ್ತಾಗುತ್ತೆ.
Krishna sir,
ನಿರ್ಮಾಪಕರು ಕೂಡ ತುಂಬಾ ಖರ್ಚು ಮಾಡಿದ್ದಾರೆ. ನಾಯಕ ಕೂಡ ಸುಮಾರಷ್ಟು ಪ್ರಾಕ್ಟೀಸ್ ಆಗಿ ಭಾರ್ಗವ್ ಅವರು ಎಂಟ್ರಿ ಆಗಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಗೆ ಅಂತಂದ್ರೆ, ಈಗ ನಾನು ಬರ್ತಾ ಇದ್ದಾಗಲೇ ನಮ್ಮ ಪತ್ರಕರ್ತ ಸ್ನೇಹಿತರು ಕೇಳಿದ್ರು, ಗೌರಿ ನೆಕ್ಸ್ಟ್ ಯಾವ್ದೋ ಏನ್ ಮಾಡ್ತಿದ್ಯಾ ಅಂತ. ಇಲ್ಲಿ ಹೇಗಾಗತ್ತೆ ಅಂದ್ರೆ, ಒಂದು ಸುಮ್ಮನೆ ಒಂದು ಹೇಳ್ಬೇಕು ಅನ್ಸ್ತು. ಈ ದರ್ಶಿನಿ ಮತ್ತೆ ಸ್ಟಾರ್ ಹೋಟ್ಲ್ ಇದ್ದಾಗೆ, ಈ ದರ್ಶಿನಿ ಹೋಟೆಲ್ ಅಲ್ಲಿ ಒಂದು ಕಾಫಿ ಕೇಳಿದ್ರೆ ಒಂದು ಕಾಫಿನ ನಮಗೆ ಎಷ್ಟು ಸಕ್ಕರೆ ಬೇಕು, ಯಾವ ತರ ಬೇಕು, ಒಂದು ಹದದಲ್ಲಿ ಎತ್ತು ಹೊಡೆದು ನೊರೆ ಬರ್ಸಿ ಕರೆಕ್ಟ್ ಆಗಿ ಒಂದು ಕಾಫಿನ ಕೊಟ್ರೆ, ಜೊತೆಗೆ ಒಂದು ಸ್ಟಾರ್ ಹೋಟೆಲ್, ಸ್ಟಾರ್ ಹೋಟೆಲ್ ಅಲ್ಲಿ ರೇಟು ಜಾಸ್ತಿ, ಕಾಫಿ ಯಾವಾಗಲೂ ಅದಕ್ಕೆ ಸಕ್ಕರೆನೋ ಇನ್ನೊಂದು ಪ್ರತಿಯೊಂದು ಅಲ್ಲಾಡ್ಸ್ಕೊಳ್ಳೋದು ಕೂಡ ನಾವೇ ಮಾಡ್ಕೊಳ್ಬೇಕು. ಅಂದ್ರೆ ಈ ದರ್ಶಿನಿ ಮತ್ತೆ ಸ್ಟಾರ್ ಹೋಟೆಲ್ಗಳ ಮಧ್ಯದಲ್ಲಿ ಈ ಸಿನಿಮಾ ಮಾಡುವಂತಹ ಮೇಕರ್ಸ್ ಅಲ್ಲೂ ಅಥವಾ ಯಾವ ತರ ಆಗಿದೆ ಅಂದ್ರೆ, ನಾವೊಂದು ತುಂಬಾ ಕ್ವಾಲಿಟಿಲಿ ನಿಮಗೆ ಇಷ್ಟ ಆಗೋ ತರ ನಿಮಗೆ ರುಚಿಕಟ್ಟಾದಂತ ಒಂದು ವಸ್ತುವನ್ನ ಮಾಡ್ಕೊಡ್ತೀವಿ ಅಂತ ಅಂದಾಗ ಅದಕ್ಕೆ ಬೇಕಾದಂತಹ ಪ್ರೋತ್ಸಾಹ ನಮ್ಮ ಏನು ಇಂಡಸ್ಟ್ರಿಯಲ್ಲಿ ಹೊಸಬರಿಗೆ, ಹೊಸ ತಂಡಕ್ಕೆ
one second please.
ಆದಷ್ಟು ಜನಗಳಿಗೆ ರುಚಿಕಟ್ಟಾದಂತಹ, ಅವರಿಗೆ ಬೇಕಾದಂತಹ ಒಂದು ಸ್ಟ್ರಾಂಗ್ ಕಾಫಿನೇ ರೆಡಿ ಮಾಡುತ್ತೆ. ಬಟ್ ಆದ್ರೆ ಅದು ಕೊಡ್ಬೇಕಾದಂತಹ ಪ್ರೋತ್ಸಾಹ ನಾವು ಸ್ಟ್ರಾಂಗ್ ಆಗಿ ಕೊಟ್ಟಾಗ, ಅವಾಗಲೇ ಕವಿ ಸರ್ ಹೇಳಿದ್ರು, ಏನು ಸಿನಿಮಾ ಅನ್ನೋದು ಮುಂಚೆ ನೂರಾರು ದಿವಸ ಓಡುವಂತ ಕತೆ ಇಲ್ಲ, ಈಗ ಏನಿದ್ರೆ 2-3 ದಿವಸದೊಳಗೆ ಬಂದು ಆ ಸಿನಿಮಾದ ಏನು ಅನ್ನೋದನ್ನ ನೀವು ಹೇಳಿ ಮುಂದಿನ ವಾರಕ್ಕೆ ಅದನ್ನು ತಗೊಂಡು ಹೋಗ್ಬೇಕು ಅಂತ. ಆ ಒಂದು ಹಂತದಲ್ಲಿ ನಮ್ಮ ಇಂಡಸ್ಟ್ರಿ ಇದೆ. ಯಾಕೆಂದ್ರೆ ನೂರಾರು ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಹೊಸ ತಂಡ ಒಂದು ಪ್ರಯತ್ನ ಮಾಡಿದಾಗ ಆ ಪ್ರಯತ್ನಕ್ಕೆ ಬೆನ್ನೆಲುಬಾಗಿ ನಮ್ಮ ಕನ್ನಡದ ಜನತೆ ಕೈ ಹಿಡಿದು ಖಂಡಿತವಾಗೂ ನಿಮ್ಗೆ ಏನಾದ್ರು ಒಂದು ಕಂಟೆಂಟ್ ನೋಡಿದಾಗ ಇಷ್ಟ ಆದಾಗ ಅದನ್ನು ಆದಷ್ಟು ಬೇಗ ನೋಡಿ ಅಂತ ಕೇಳ್ಕೊಳ್ತೀವಿ. Thank
ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ. ಅಂಡ್ ಓಂ ಶಿವಂ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಟೈಟಲ್ಲೇ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಪವರ್ಫುಲ್ ಆಗಿದೆ. ಈ ಸಿನಿಮಾ ಚಿತ್ರತಂಡದ ಬಗ್ಗೆ ಆಲ್ರೆಡಿ ನನಗೆ ಗೊತ್ತಿದೆ, because ನನ್ನ ಇನಿಷಿಯಲ್ ಡೇಸ್ ಅಲ್ಲಿ ನಾನು ಈ ಸಿನಿಮಾ ಟೀಮ್ ಜೊತೆಗೆ ಕೆಲಸ ಮಾಡಿದ್ದೀನಿ. ಅಂಡ್ ಡೈರೆಕ್ಟರ್ ಆಲ್ವಿನ್ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ವೆರಿ ಗ್ರೇಟ್ಫುಲ್ ಪರ್ಸನ್, ಯಾಕಂದ್ರೆ ಹೊಸಬ್ರು ಹೊಸ ಕಲಾವಿದರಿಗೆ ಅವಕಾಶನ ಕೊಟ್ಟಿದ್ದಾರೆ. ಅಂಡ್ because ನನ್ನ ಒಂದು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಕೂಡ ನನಗೆ ಕರೆದಿ ಅವಕಾಶ ಕೊಟ್ಟಂತ director, so I'm very much thankful to him. And ಇವಾಗಲೂ ಕೂಡ ಕೇಳ್ಪಟ್ಟೆ ಅವ್ರ ಡೆಬ್ಯೂ ಸಿನಿಮಾ ಅಂತ, and congratulations and very all the best. And ಇದೇ ಥರ ಕನ್ನಡ ಕಲಾವಿದರಿಗೆ ಅವಕಾಶನ ಕೊಡಿ, ಕನ್ನಡ ಸಿನಿಮಾಗಳು ಇನ್ನೂ ಹೆಚ್ಚಾಗಿ ಬರುತ್ತೆ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ಥರ ಸಪೋರ್ಟ್ ಮಾಡ್ತಾ ಇದೆ. Thank you.
Having me here. And Bhargav Krishna and Veronica, you look great. ತುಂಬ ಚೆನ್ನಾಗಿ ಕಾಣ್ತೀರಾ. And the songs are also so beautiful. Lyrics ತುಂಬ ಚೆನ್ನಾಗಿದೆ. ಫಸ್ಟ್ ಸಾಂಗ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. It's very ultimate ಆಗಿದೆ. And yeah, and special thanks to Naveen sir for having me here. ಈ ಮೂವಿ ತುಂಬ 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 ಸಕ್ಸಸ್ ಆಗಲಿ ಆ್ಯಂಡ್ ಈ ಮೂವಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. So yeah, good luck to the entire team. Thank you.
Shivam ಚಿತ್ರದ ಮೂಲಕ ನಮ್ಮ ಸ್ಯಾಂಡಲ್ವುಡ್ಗೆ ಎಂಟ್ರಿ ಆಗ್ತಾ ಇದ್ದಾರೆ. ವೆಂಕಟೇಶ್ ಸರ್, ಮೊದಲನೇದಾಗಿ ನನ್ನ ಬ್ರದರ್ ಇದ್ದಾಗೆ ದಯವಿಟ್ಟು ಟೇಕ್ ಕೇರ್ ಹಿಮ್ಸೆಲ್ಫ್. ಹಾಗೆ ಇಲ್ಲಿರುವಂತ ಯೂಟ್ಯೂಬರ್ಸ್ ನಾಗ ಅವರು ಇರ್ಬೋದು, ಹಾಗೆ ನಮ್ಮ TV19 owner ಅಲ್ಲೇ ಇದ್ದಾರೆ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮಂತ ಹೊಸಬರಿಗೆ. ಹಾಗೆ ಓಂ ಚಿತ್ರಂ ಶಿವಕ್ಕೆ ಒಳ್ಳೇದಾಗಲಿ. Thank you.
ನಿಜವಾಗ್ಲೂ ನಿಮ್ ತಂದೆ ಗ್ರೇಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಮಕ್ಳನ್ನ ನಂಬಿ ಇವತ್ತು ದುಡ್ಡು ಹಾಕಿದ್ದಾರೆ. ಮಕ್ಳನ್ನ ನಂಬಿ ನಮ್ಮ ಮನೇಲಿ 20 ರೂಪಾಯಿನೇ ಕೊಡ್ತಾ ಇರ್ಲಿಲ್ಲ ಚಿಕ್ಕ ವಯಸ್ಸಲ್ಲಿ. ಬಹಳ ಖುಷಿ ಆಯ್ತು ಸರ್. ಲುಕ್ಕು ಸೂಪರ್ ಆಗಿದೆ. ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ. ಕ್ಯಾಮ್ರಾಮ್ಯಾನ್, DOP ನಮ್ಮ ವೀರೇಶ್ ಅವರು, ಸೊ ಆತ್ಮೀಯರು. ಮೆಲ್ವಿನ್ ಅವರು ನನ್ನ ಆತ್ಮೀಯರು. ಸರ್, ನಿಮ್ ಬಗ್ಗೆ ಬಿಲ್ಡಪ್ ಕೊಟ್ಟು ಏನಾರು ಹೇಳೋಣ ಅಂತಂದ್ರೆ, 2 ವರ್ಷದ ಮುಂಚೆ ಸಿನಿಮಾ ಮಾಡ್ಬಿಟ್ಟು ನನಗೆ ಕೆಲಸ ಕೊಟ್ಟಿಲ್ಲ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ ನೆಕ್ಸ್ಟ್ ಸಿನಿಮಾದಲ್ಲಿ ಕೆಲಸ ಕೊಡ್ತೀನಿ ಅಂದ್ರೆ ಗ್ಯಾರಂಟಿ ಬಿಲ್ಡಪ್ ಕೊಡ್ತೀನಿ ಸರ್. 200%, 200 ಡೇಸ್ ಪಕ್ಕ. ಇನ್ನೊಂದು, ಇವಾಗ ಎಲ್ಲರೂ ಪ್ರಮೋಷನ್ ಮಾಡಲೇಬೇಕು. ಪ್ರಮೋಷನ್ ಇಲ್ಲ ಅಂದ್ರೆ ಸಿನಿಮಾ ನಿಲ್ತಿಲ್ಲ. ರೀಲ್ಸು ಹಾಗೆ ನೀವು ಅನ್ಕೊಂಡಿದೀವಿ ನಾವು ಅವಾಗೆಲ್ಲ ರೀಲ್ ಕಾಲ ಆಯ್ತು, ಇವಾಗ ರೀಲ್ಸ್ ಕಾಲ. 30 ಸೆಕೆಂಡ್ಸ್ಗೆ ತಳ್ಳಿಬಿಡ್ತಾರೆ. ಸಿನಿಮಾ ಕಂಟೆಂಟ್ ಚೆನ್ನಾಗಿಲ್ಲ ಅಂದ್ರೆ 3 ಅವರ್, 2.5 ಅವರ್ ಕುಣ್ಸೋದು ತುಂಬಾ ಕಷ್ಟ. ಬಟ್ ಸಾಂಗ್ ತುಂಬಾ ಕಿವಿಗೆ ತಂಪಾಗಿದೆ, ಒಳ್ಳೇದಾಗ್ಲಿ. ಇಲ್ಲಿ ನಾನು ನೋಡಿದ್ರಲ್ಲಿ ಒಬ್ರನ್ನ ಸಿಕ್ಕಾಪಟ್ಟೆ ಗುರ್ತಿಸ್ದೆ. ಆ ಪಿಂಕ್ ಕಲರ್ ಚೂಡಿದಾರ್ ಹಾಕೊಂಡವ್ರೆ, ಅವ್ರ ಜೊತೆ ದಯವಿಟ್ಟು ರೀಲ್ಸ್ ಮಾಡಿ ಸರ್. ಇಲ್ಲಿ ಪಿಂಕ್ ಕಲರ್ ಇಟ್ಕೊಂಡವ್ರು ನೋಡಿ, ಮೊಬೈಲು 100% ಮಿಲಿಯನ್ ಗಟ್ಲೆ ಓಡ್ತದೆ ಸರ್, ಮಿಲಿಯನ್ ಗಟ್ಲೆ. ಯಾವ ಹೀರೋನು ಬಿಟ್ಟಿಲ್ಲ, ಯಾವ ಹೀರೋಯಿನ್ ಬಿಟ್ಟಿಲ್ಲ, ಸೀರಿಯಲ್ ಅವ್ರನ್ನು ಬಿಟ್ಟಿಲ್ಲ, ಕಾಮಿಡಿಯನ್ನು ಬಿಟ್ಟಿಲ್ಲ, ಎಲ್ಲರ ಜೊತೆ ರೀಲ್ಸ್ ಮಾಡೋರೆ. ಅವ್ರ ಜೊತೆ ಸುಮ್ಮನೆ ಪಕ್ಕದಲ್ಲಿ ನಡ್ಕೊ ಬನ್ನಿ ಸಾಕು, 100% ಬೇಜಾನ್ ವ್ಯೂಸ್ ಆಗುತ್ತೆ. ಯಾಕಂದ್ರೆ ನಾನು ನೋಡಿದ್ದೀನಿ ಅವ್ರನ್ನ. ಸೊ ಆ ತರ ನೋಡಿ ನಾವು ಗುರ್ತಿಸ್ಕೊಂಡ್ರೆ ಸಾಕು ಅಂತಿದ್ದೋ, ಇವತ್ತು ಅವರು ನಾವು ಅವ್ರನ್ನ ಗುರ್ಸೋ ತರ ಆಗಿದೆ. ಅದೇ ತರ ನೀವು ಅವ್ರ ಜೊತೆ ಒಂದು ರೀಲ್ಸ್ ಮಾಡಿದ್ರೆ ಆದಷ್ಟು ಬೇಗ ರೀಚ್ ಆಗುತ್ತೆ. ಒಳ್ಳೇದಾಗ್ಲಿ ಟೀಮ್ಗೆ, ರಾಯರು ಒಳ್ಳೇದ್ ಮಾಡಿ.